ಎಲ್ರಿಗೂ ನಮಸ್ಕಾರ ಪುರುಜಿತ್ ಪೂಜಾ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಜನವರಿ ಕಳೆದು ಫೆಬ್ರವರಿ ಮಾಸ ಸದ್ಯದಲ್ಲೇ ಪ್ರಾರಂಭವಾಗಲಿಕ್ಕಿದೆ ಹೇಗೆ ಮಾಸಗಳು ಚೇಂಜ್ ಆಗ್ತಾ ಹೋಗುತ್ತೆ ಹಾಗೆ ಎಲ್ಲ ರಾಶಿಯವರ ಗ್ರಹಗತಿಗಳು ಕೂಡ ಬದಲಾಗ್ತಾನೇ ಹೋಗುತ್ತೆ ಇವತ್ತಿನ ದಿನ ನಾವು ನೋಡಬೇಕಾಗಿರೋದು ಮೇಷರಾಶಿಯವರ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮಾಸದ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ ಅದಕ್ಕೂ ಮೊದಲು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂಬರುವ ಎಲ್ಲ ವೀಡಿಯೋಗಳ ನೋಟಿಫಿಕೇಷನನ್ನು ಬೆಲ್ ಬಟನ್ ಕ್ಲಿಕ್ ಮಾಡುವ ಮೂಲಕ ಪಡೆಯಿರಿ ಅಂತೇಳಿ ಹೇಳ್ತಾ ನಿಮ್ಮ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ಸವಿಸ್ತಾರವಾಗಿ ನೋಡ್ತಾ ಹೋಗೋಣ ಮೇಷರಾಶಿಯವರೇ ಅತ್ಯುತ್ತಮವಾದಂತಹ ಕಾಲ ನಿಮಗೆ ಒದಗಿ ಬಂದಿದೆ ಸದ್ಯದಲ್ಲೇ ನಿಮಗೆ ಗುರುಬಲ ಅನ್ನುವಂಥದ್ದು ಶುರುವಾಗಲಿಕ್ಕಿದೆ ಹಾಗೆ ಶನಿ ಈಗಾಗಲೇ ನಿಮಗೆ ಲಾಭಸ್ಥಾನದಲ್ಲೇ ಇದ್ದಾನೆ ಶುಭ ಫಲಗಳನ್ನು ಕೊಡ್ತಾ ಇದ್ದಾನೆ ಧನಲಾಭ ಕೆಲಸದಲ್ಲಿ ಕಾರ್ಯಶಕ್ತಿ ಯಶ ಕೀರ್ತಿ ಶತ್ರುಗಳ ನಿವಾರಣೆ ವೃತ್ತಿಯಲ್ಲಿ ತುಂಬ ಯಶಸ್ಸನ್ನು ಉಂಟು ಮಾಡುವಂಥದ್ದು ಕುಟುಂಬದಲ್ಲಿ ಹರ್ಷ ಉತ್ಸಾಹ ಇವೆಲ್ಲ ಈಗಾಗಲೇ ಪ್ರಾರಂಭ ಆಗಿದೆ ನಿಮಗೆ ಇದಕ್ಕೆ ಹೌದು ಅನ್ನುವಂತೆ ಮುಂದಿನ ದಿನಗಳಲ್ಲಿ ಗುರುಬಲ ಸೇರಿ ಯಶಸ್ಸು ಸಂತೋಷ ಅನ್ನುವಂಥದ್ದು ಇನ್ನೂ ಹೆಚ್ಚಾಗಿ ನಿಮಗೆ ಕಾಣಲಿಕ್ಕಿದೆ ಫೆಬ್ರವರಿ ಹನ್ನೆರಡರಂದು ಸೂರ್ಯ ನಿಮ್ಮ ಹನ್ನೊಂದನೇ ಮನೆಗೆ ಚಲಿಸಲಿಕ್ಕಿದ್ದಾನೆ ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಗಣನೀಯವಾದಂತಹ ಯಶಸ್ಸನ್ನು ಅನುಭವಿಸಲಿಕ್ಕಿದ್ದೀರಾ ಹಾಗೆ ಸರ್ಕಾರಿ ವಲಯದಲ್ಲೂ ಕೂಡ ಹಣವನ್ನು ಗಳಿಸೋದಕ್ಕೆ ಹೆಚ್ಚಿನ ಆಯ್ಕೆಯನ್ನು ನೀವು ಹೊಂದಿರ್ತೀರ ಬುಧ ತಿಂಗಳ ಪ್ರಾರಂಭದಲ್ಲಿ ನಿಮ್ಮ ಹತ್ತನೇ ಮನೆಯಲ್ಲಿ ಸೂರ್ಯನೊಂದಿಗೆ ಬುಧಾದಿತ್ಯ ಯೋಗವನ್ನು ರೂಪಿಸ್ಲಿಕ್ಕಿದ್ದಾನೆ ಈ ಯೋಗ ಅನ್ನುವಂಥದ್ದು ಅತಿ ವಿಶೇಷವಾದಂತಹ ಯೋಗ ಈ ಯೋಗ ಯಾರಿಗೆ ಪ್ರಾರಂಭ ಆಗುತ್ತೆ ಅವರಿಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ಕೆಲಸ ಕಾರ್ಯಗಳು ನಡೀತಾ ಹೋಗುತ್ತೆ ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಅದರಲ್ಲಿ ಧನಲಾಭ ಕೀರ್ತಿ ಯಶಸ್ಸು ಇದೆಲ್ಲವೂ ಕೂಡ ಮುಡಿಗೇರಿಸಿಕೊಳ್ಳುವಂತಹ ಒಂದು ಯೋಗ ಇದಾಗಿದೆ ಇದು ನಿಮ್ಮ ವೃತ್ತಿಜೀವನಕ್ಕೆ ತುಂಬ ಪ್ರಯೋಜನವನ್ನು ನೀಡಲಿಕ್ಕಿದೆ ಕೆಲಸದಲ್ಲಿ ಅತ್ಯುತ್ತಮವಾದಂತಹ ಯಶಸ್ವಿ ಆಗೋದಕ್ಕೆ ತುಂಬ ಸಹಾಯವನ್ನು ಮಾಡುತ್ತೆ ಹಾಗೆ ಹನ್ನೊಂದನೇ ಮನೆಯಿಂದ ಪ್ರಾರಂಭಿಸಿ ನಿಮ್ಮ ಐದನೇ ಮನೆಯಲ್ಲಿ ದೃಷ್ಟಿ ನೀಡುವಂತಹ ಶನಿ ನಿಮ್ಮ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಗಣನೀಯವಾದಂತಹ ಯಶಸ್ಸನ್ನು ಉಂಟು ಮಾಡ್ತಾ ಹೋಗ್ತಾನೆ ಆದರೆ ಶಿಕ್ಷಣ ಕ್ಷೇತ್ರದಲ್ಲಿ ಸ್ವಲ್ಪ ಅಡೆತಡೆಗಳನ್ನು ಉಂಟು ಮಾಡಲಿಕ್ಕಿದ್ದಾನೆ ಹಾಗಾಗಿ ವಿದ್ಯಾರ್ಥಿಗಳಿಗೆ ಮೊದಲ ಸ್ವಲ್ಪ ದಿನ ಏರುಪೇರಾಗಿ ಕಾಣಿಸ್ಬೋದು ಮನಸ್ಸು ಚಂಚಲ ಆಗುವಂಥದ್ದು ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆಯನ್ನು ನೀಡದೇ ಇರುವಂತಹದ್ದು ಹೀಗೆ ಕೆಲವೊಂದು ಸಮಸ್ಯೆಗಳು ಎದುರಾಗ್ಬೋದು ಹಾಗೆ ಕುಟುಂಬದ ವಿಷಯದಲ್ಲೂ ಕೂಡ ನಿಮ್ಮ ನಾಲ್ಕನೇ ಮನೆಯು ಹತ್ತನೇ ಮನೆಯಲ್ಲಿ ಇರುವಂತಹ ಸೂರ್ಯ ಮತ್ತು ಬುಧನಿಂದ ಪೂರ್ಣ ಏಳನೇ ಅಂಶವನ್ನು ಹೊಂದಿರುತ್ತೆ ಇದು ಏನು ಸೂಚನೆಯನ್ನು ಕೊಡುತ್ತೆ ಅಂತಂದರೆ ಶಾಂತಿಯುತವಾದಂತಹ ಕುಟುಂಬ ಜೀವನವನ್ನು ಉಂಟು ಮಾಡಲಿಕ್ಕಿದೆ ಅಂಥೇಳಿ ನೋಡ್ಬೋದು ಹಾಗೆ ಪ್ರೇಮ ಜೀವನದಲ್ಲಿರುವವರಿಗೂ ಕೂಡ ಉತ್ತಮವಾದಂತಹ ಒಂದು ಸಮಯ ಇದಾಗಿದೆ ಐದನೇ ಮನೆಯನ್ನು ಆಳುವಂತಹ ಸೂರ್ಯ ಐದನೇ ಮನೆಯನ್ನು ಆಳುವಂತಹ ಸೂರ್ಯ ಹತ್ತನೇ ಮನೆಯಲ್ಲಿರೋದರಿಂದ ನೀವು ಮತ್ತು ಸಂಗಾತಿಗಳ ನಡುವೆ ತಾತ್ಕಾಲಿಕವಾದಂತಹ ಅಂತರ ಅನ್ನುವಂಥದ್ದು ಕೆಲವೊಂದು ಕಡೆ ನೋಡೋದಕ್ಕೆ ಸಿಗುತ್ತೆ ಹಾಗೆ ವಿವಾಹಿತರಿಗೆ ಏಳನೇ ಮನೆಯ ಅಧಿಪತಿ ಶುಕ್ರ ರಾಹುವಿನ ಜೊತೆಗೆ ಅದರ ಉತ್ಕೃಷ್ಟ ರಾಶಿಯಲ್ಲಿ ತಿಂಗಳ ಆರಂಭದಲ್ಲಿ ಹನ್ನೆರಡನೇ ಮನೆಯಲ್ಲಿರ್ತಾನೆ ಈ ಸಂಯೋಜನೆ ನಿಮಗೆ ಶುಭ ಫಲವನ್ನು ತರಲಿಕ್ಕಿದೆ ಪ್ರಣಯ ಸಂಗಾತಿಯೊಂದಿಗೆ ಪ್ರಣಯದ ಕಾಲವನ್ನು ಕಳೆಯುವಂತಹ ಅವಕಾಶ ಆನಂದದಾಯಕವಾದಂತಹ ಸುಮಧುರವಾದಂತಹ ಸಮಯವನ್ನು ಕಳೆಯುವಂತಹ ಅವಕಾಶವನ್ನು ಇಲ್ಲಿ ನಾವು ನೋಡ್ಬೋದು ವೈವಿಧ್ಯಮಯವಾದಂತಹ ಆರ್ಥಿಕ ಫಲಿತಾಂಶವನ್ನು ನೀವು ಕಾಣ್ತಾ ಹೋಗ್ತೀರಾ ತಿಂಗಳ ಆರಂಭದಲ್ಲಿ ಹನ್ನೆರಡನೇ ಮನೆಯಲ್ಲಿ ರಾಹು ಮತ್ತು ಶುಕ್ರರು ನಿಮಗೆ ಐಷಾರಾಮಿ ಜೀವನ ಶೈಲಿಯನ್ನು ನಡೆಸೋದಕ್ಕೆ ಸಹಾಯವನ್ನು ಮಾಡ್ತಾ ಹೋಗ್ತಾರೆ ಇನ್ನು ಆರೋಗ್ಯದ ವಿಷಯದಲ್ಲಿ ನಿಮಗೆ ನೋಡೋದಾದರೆ ತಿಂಗಳ ಪೂರ್ತಿ ಆರನೇ ಮನೆಯಲ್ಲಿ ಕೇತುವಿನ ಸ್ಥಾನ ನಿಮ್ಮ ಆರೋಗ್ಯದ ಮೇಲೆ ಯಾವುದೇ ರೀತಿಯಾದಂತಹ ಕಷ್ಟಕರವಾದಂತಹ ಪರಿಣಾಮವನ್ನು ಬೀರೋದಕ್ಕಿಲ್ಲ ಹಾಗಾಗಿ ಆರೋಗ್ಯದಲ್ಲೂ ಕೂಡ ನಿಮಗೆ ಯಾವುದೇ ಸಂದೇಹ ಬೇಡ ಆರೋಗ್ಯವೂ ನಿಮಗೆ ಉತ್ತಮವಾಗಿಯೇ ಇಲ್ಲಿ ಕಾಣಿಸುತ್ತೆ ಮಾಸದ ಮಧ್ಯದಲ್ಲಿ ವೃತ್ತಿ ಸ್ಥಾನದಲ್ಲಿ ನಾಲ್ಕು ಗ್ರಹಗಳು ಸೇರಿ ವೃತ್ತಿಯಲ್ಲಿ ಮಹತ್ತರವಾದಂತಹ ಬದಲಾವಣೆಯನ್ನು ತರೋದಕ್ಕಿದೆ ಒಂಬತ್ತನೇ ಮನೆಯಲ್ಲಿ ಶುಕ್ರ ನಿಮಗೆ ಸುಖ ಸಂತೋಷ ಎಲ್ಲವನ್ನೂ ಹೆಚ್ಚಿನದಾಗಿ ನೀಡೋದಕ್ಕೆ ಅನುವಾಗುತ್ತೆ ಇದೆಲ್ಲ ಫಲಿತಾಂಶವನ್ನು ಸಕಾರಾತ್ಮಕವಾಗಿ ನೀವು ರೂಪಿಸಿಕೊಳ್ಳೋದಕ್ಕೆ ಬುಧವಾರದ ದಿನ ಕಪ್ಪು ಎಳ್ಳನ್ನು ದಾನವನ್ನಾಗಿ ಮಾಡಿ ನಿಮ್ಮ ಜೀವನ ಇನ್ನೂ ಕೂಡ ಸಕಾರಾತ್ಮಕವಾಗಿ ನಡ್ಕೊಂಡೋಗ್ಲಿಕ್ಕಿದೆ ಮೇಷರಾಶಿಯವರೇ ಜೀವನ ಶೈಲಿ ಬದಲಾಗ್ತಾ ಇದೆ ಅತ್ಯುತ್ತಮವಾದಂತಹ ಜೀವನ ಶೈಲಿಯನ್ನು ನೀವು ಹೊಂದೋದಕ್ಕೆ ಸಾಧ್ಯವಾಗ್ತಾ ಇದೆ ಹಾಗೆ ಬುಧಾದಿತ್ಯ ಯೋಗವನ್ನು ಕೂಡ ನೀವು ಇಲ್ಲಿ ಪಡೀಲಿಕ್ಕಿದ್ದೀರ ಜೀವನವನ್ನು ಸರಿಯಾದ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗಿ ಯಾವುದೇ ರೀತಿಯಾದಂತಹ ಗೊಂದಲಗಳು ಬೇಡ ಯಾರ್ಯಾರು ಸ್ವಂತ ಉದ್ಯೋಗವನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ ಇದು ತುಂಬ ಸರಿಯಾದ ನಿಮ್ಮ ಸಮಯ ನಿಮಗಾಗಿರುತ್ತೆ ಹಾಗಾಗಿ ಸರಿಯಾದ ಯೋಜನೆಯೊಂದಿಗೆ ನೀವು ಸ್ವಂತ ಉದ್ಯೋಗವನ್ನು ಪ್ರಾರಂಭ ಮಾಡಬೇಕು ಅನ್ನುವರು ಪ್ರಾರಂಭ ಮಾಡಿಕೊಳ್ಳಿ ಹಾಗೆ ಯಾರ್ಯಾರು ಇವಾಗ ಕಂಪನಿಗಳಲ್ಲಿ ಕೆಲಸ ಇದ್ದೀರಾ ನಿಮಗೆ ಒಂದು ಅಡ್ವೈಸ್ ಏನಂದರೆ ನೀವೇನಾದರೂ ಸ್ವಂತ ಉದ್ಯೋಗವನ್ನು ಮಾಡಬೇಕು ಅಂದ್ಕೊಂಡಿದ್ದರೆ ಪೂರ್ತಿಯಾಗಿ ಕೆಲಸವನ್ನು ಬಿಟ್ಟು ಉದ್ಯೋಗಕ್ಕೆ ಕೈ ಹಾಕಬೇಡಿ ಈಗ ಮಾಡ್ತಾ ಇರುವಂತಹ ಕೆಲಸವನ್ನು ಮಾಡಿಕೊಂಡು ಸೈಡಲ್ಲಿ ನೀವು ಉದ್ಯೋಗವನ್ನು ಒಂದು ಲೆವೆಲ್ಲಿಗೆ ನಿರ್ಮಾಣವನ್ನು ಮಾಡಿ ಅದಾದ ಮೇಲೆ ಬೇಕಿದ್ದರೆ ನಿಮ್ಮ ಇವಾಗ ಇರುವಂತಹ ಕೆಲಸವನ್ನು ತೊರೆದು ನೀವು ನಿಮ್ಮ ಉದ್ಯೋಗದಲ್ಲಿ ತೊಡಗಿಸ್ಕೊಳ್ಬೋದು ಇದು ಸರಿಯಾದಂತಹ ನಿಯಮ ಆಗಿರುತ್ತೆ ಹಾಗಾಗಿ ಯಾವುದೇ ಕೆಲಸವನ್ನು ಮಾಡೋಬೇಕಾದ್ರೂ ಯೋಚನೆಯನ್ನು ಮಾಡಿಕೊಂಡು ಮಾಡಲೇಬೇಕಾಗತ್ತೆ ಬಾಂಧವರೇ ಮೇಷರಾಶಿಯ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ನಿಮಗೆಲ್ಲರಿಗೂ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಹಾಗೆ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ಸರ್ವೇ ಸುಖಿನೋ ಭವಂತು.